ನಮಸ್ಕಾರ ಸ್ನೇಹಿತರೆ, Smart Study Academy ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬಂದ್ಬಿಟ್ಟು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಮಾಹಿತಿ, General knowledge for competitive exams, ಇದನ್ನು ನಾವು ನೋಡೋಣ. ಸೊ ಇದು ಬಂದ್ಬಿಟ್ಟು IAS, KAS, PSI ಮತ್ತು police ಕಾನ್ಸ್ಟೇಬಲ್ ಇದೆಲ್ಲ ಎಕ್ಸಾಮ್ಸಿಗೆ ಸಂಬಂಧಪಡ್ತಕ್ಕಂಥ ಜನರಲ್ ನಾಲೆಡ್ಜ್ ಕ್ವಶನ್ಸ್. ಸೊ ಒಂದನೇ ಕ್ವಶನ್ಸ್ ಬಂದ್ಬಿಟ್ಟು TP Kailasam ಅವರ ಪೂರ್ಣ ಹೆಸರು ಏನು? ಸೊ TP Kailasam ಇವರ ಪೂರ್ಣ ಹೆಸರು ಬಂದ್ಬಿಟ್ಟು ತ್ಯಾಗರಾಜ ಪರಮಶಿವ ಕೈಲಾಸಂ. ತ್ಯಾಗರಾಜ ಪರಮಶಿವ ಕೈಲಾಸಂ, ಇದು TP Kailasam ಅವರ ಪೂರ್ಣ ಹೆಸರು. ಎರಡನೆಯ ಪ್ರಶ್ನೆ ಬಂದ್ಬಿಟ್ಟು ಕರ್ನಾಟಕ ಸಮುದ್ರ ಮಟ್ಟಕ್ಕಿಂತ ಎಷ್ಟು ಮೀಟರ್ ಎತ್ತರದಲ್ಲಿದೆ? ಸೊ 600 ಮೀಟರ್ ಎತ್ತರದಲ್ಲಿ ಇದೆ. ಸೊ ಮೂರನೆಯ ಪ್ರಶ್ನೆ, ಕ್ಷಯ ರೋಗ ತಡೆಗೆ ನೀಡುವ ಲಸಿಕೆ ಯಾವುದು? ಸೊ ಸರಿಯಾದ ಉತ್ತರ BCG. ನಾಲ್ಕನೆಯ ಪ್ರಶ್ನೆ, ಮೂಳೆಗಳಲ್ಲಿ ಅತ್ಯಂತ ಹೆಚ್ಚಾಗಿ ಇರುವ ಲವಣ ಯಾವುದು? ಸೊ ಇದಕ್ಕೆ ನಾವು ಕ್ಯಾಲ್ಶಿಯಂ ಅಂತ ಹೇಳ್ತೀವಿ. ಇದು ಮೂಳೆಗಳಲ್ಲಿ ಸಿಗುತ್ತದೆ, ಕ್ಯಾಲ್ಶಿಯಂ. ಐದನೆಯ ಪ್ರಶ್ನೆ, ಈಜಿಪ್ಟಿನ ಪ್ರಮುಖ ಭಾಷೆ ಯಾವುದು? ಈಜಿಪ್ಟಿನ ಪ್ರಮುಖ ಭಾಷೆ ಯಾವುದಂದ್ರೆ ಅರಬಿ ಭಾಷೆ. ಆರನೆಯ ಪ್ರಶ್ನೆ, ಭಾರತ ಸ್ವಾತಂತ್ರ್ಯಗೊಂಡಾಗ ಬ್ರಿಟನ್ ಪ್ರಧಾನಿಯಾಗಿದ್ದವರು ಯಾರು? ಇದಕ್ಕೆ ಬಂದ್ಬಿಟ್ಟು ಸರಿಯಾದ ಉತ್ತರ ಕ್ಲೆಮೆಂಟ್ ಆಟ್ಲಿ ಅಂತ. ಕ್ಲೆಮೆಂಟ್ ಆಟ್ಲಿ ಇವರು ಬಂದ್ಬಿಟ್ಟು ಭಾರತ ಸ್ವಾತಂತ್ರ್ಯಗೊಂಡಾಗ ಬ್ರಿಟನ್ ಪ್ರಧಾನಿಯಾದವರು. ಏಳನೆಯ ಪ್ರಶ್ನೆ, ಆಗಷ್ಟೇ ಹುಟ್ಟಿದ ಜೀಬ್ರಾದ ಬಣ್ಣ ಹೇಗಿರುತ್ತದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಬಿಳಿಯ ಪಟ್ಟಿಯುಳ್ಳ ಕೆಂದ ಬಣ್ಣ. ಆಗಷ್ಟೇ ಹುಟ್ಟಿದ ಜೀಬ್ರಾದ ಬಣ್ಣ ಬಿಳಿಯ ಪಟ್ಟಿಯ ಕೆಂದು ಬಣ್ಣ. ಎಂಟನೆಯ ಪ್ರಶ್ನೆ, ಎಸ್ಕಿಮೋಗಳು ಮನೆಯನ್ನು ಏನೆಂದು ಕರೆಯುತ್ತೇವೆ? ಎಸ್ಕಿಮೋಗಳ ಮನೆಯನ್ನು ಈಗ್ಲೂ ಎಂದು ಕರೆಯುತ್ತೇವೆ. ಒಂಬತ್ತನೆಯ ಪ್ರಶ್ನೆ, ಶೇಕ್ಸ್ಪಿಯರ್ ವಿರಚಿತ ಕಾಮಿಡಿ ಆಫ್ ಎರರ್ಸ್ ಆಧರಿಸಿ ತಯಾರಾದ ಚಲನಚಿತ್ರ ಯಾವುದು? ಸೊ ಕನ್ನಡ ಚಲನಚಿತ್ರ ಇದು. ಇದರ ಹೆಸರು ಬಂದ್ಬಿಟ್ಟು ಉಲ್ಟಾ ಪಲ್ಟಾ. ಚಲನಚಿತ್ರದ ಹೆಸರು ಉಲ್ಟಾ ಪಲ್ಟಾ. ಹತ್ತನೆಯ ಪ್ರಶ್ನೆ, ಭಾರತ ಟೆಸ್ಟ್ ಕ್ರಿಕೆಟ್ನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಶತಕ ಬಾರಿಸಿದವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಸುನೀಲ್ ಗವಾಸ್ಕರ್. ಸುನೀಲ್ ಗವಾಸ್ಕರ್ ಇವರು ಭಾರತದ ಟೆಸ್ಟ್ ಕ್ರಿಕೆಟ್ನಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಶತಕ ಬಾರಿಸಿದವರು. 11ನೆಯ ಪ್ರಶ್ನೆ, ಚಂದ್ರ ಪ್ರತಿಬಿಂಬಿತ ಬೆಳಕಿನಿಂದಾಗಿ ಬೆಳಗುತ್ತಾನೆ ಎಂದು ಮೊದಲು ಹೇಳಿದ ಗ್ರೀಕ್ ತತ್ವಜ್ಞಾನಿ ಯಾರು? ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಅವಾಕ್ಸಾಗೋರಸ್. 12ನೆಯ ಪ್ರಶ್ನೆ, ಸಾಫ್ಟ್ ಬಾಲ್ ಕ್ರೀಡೆಯಲ್ಲಿ ಒಂದು ತಂಡದಲ್ಲಿ ಎಷ್ಟು ಮಂದಿ ಆಟಗಾರರು ಇರುತ್ತಾರೆ? ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು 9 ಮಂದಿ, 9 ಮೆಂಬರ್ಸ್, 9 ಮಂದಿ ಆಟಗಾರರು ಇರುತ್ತಾರೆ. 13ನೆಯ ಪ್ರಶ್ನೆ, ಟೆಸ್ಟ್ ಕ್ರಿಕೆಟ್ನಲ್ಲಿ 1000 ರನ್ ಮತ್ತು 100 ವಿಕೆಟ್ ಅವಳಿ ಸಾಧನೆ ಮಾಡಿದ ಮೊದಲ ಆಟಗಾರ ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಟ್ರೇವರ್ ಗುಡ್ಯಾರ್ಡ್. ಟ್ರೇವರ್ ಗುಡ್ಯಾರ್ಡ್ ಅಂತ. 14ನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯದಲ್ಲಿ ಅಶ್ವಿನಿ ದೇವತೆ ಎಂದು ಹೆಸರು ಗಳಿಸಿರುವ ಸಾಹಿತಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತಳುಕಿನ ವೆಂಕಣ್ಣಯ್ಯ. ತಳುಕಿನ ವೆಂಕಣ್ಣಯ್ಯ. 15ನೆಯ ಪ್ರಶ್ನೆ, ಕೆನಡಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಕೆನಡಾದ ರಾಷ್ಟ್ರೀಯ ಪ್ರಾಣಿ ಯಾವುದಂದರೆ ಸರಿಯಾದ ಉತ್ತರ ನೀರು ನಾಯಿ. 16ನೆಯ ಪ್ರಶ್ನೆ, ಪಂಜಾಬ್ ಕೇಸರಿ ಎಂದು ಖ್ಯಾತರಾಗಿರುವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಲಾಲಾ ಲಾಜಪತ ರಾಯ್ಯವರು. ಲಾಲಾ ಲಾಜಪತ ರಾಯ್ಯವರು ಇವರು ಪಂಜಾಬ್ ಕೇಸರಿ ಎಂದು ಖ್ಯಾತರಾಗಿದ್ದರು. 17ನೆಯ ಪ್ರಶ್ನೆ, ಉಕ್ಕಿನ ಮನುಷ್ಯ ಎಂದೇ ಪ್ರಸಿದ್ಧಿ ಪಡೆದವರು ಯಾರು? ಸರಿಯಾದ ಉತ್ತರ ಬಂದ್ಬಿಟ್ಟು ಸರ್ದಾರ್ ವಲ್ಲಭಾಯಿ ಪಟೇಲ್ ಉಕ್ಕಿನ ಮನುಷ್ಯ ಎಂದು ಪ್ರಸಿದ್ಧ ಪಡೆದವರು. 18ನೆಯ ಪ್ರಶ್ನೆ, ಪಂಚನದಿಗಳ ರಾಜ್ಯ ಯಾವುದು?
18ನೆಯ ಪ್ರಶ್ನೆ, ಪಂಚನದಿಗಳ ರಾಜ್ಯ ಯಾವುದು? ಪಂಚನದಿಗಳ ರಾಜ್ಯ ಪಂಜಾಬ್. ಪಂಚನದಿಗಳ ರಾಜ್ಯ ಪಂಜಾಬ್. 19ನೆಯ ಪ್ರಶ್ನೆ, ಚಿಲಿ ದೇಶದ ಭಾಷೆ ಯಾವುದು? ಚಿಲಿ ದೇಶದ ಭಾಷೆ ಬಂದ್ಬಿಟ್ಟು ಸ್ಪ್ಯಾನಿಷ್. 20ನೆಯ ಪ್ರಶ್ನೆ, the divine comedy ಬರೆದವರು ಯಾರು? The divine comedy ಬರೆದವರು George Bernard Shaw. George Bernard Shaw ಇವರು the divine comedy ಬರೆದವರು. 29ನೆಯ ಪ್ರಶ್ನೆ, 21ನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಎತ್ತರದ ಬಾಗಿಲು ದ್ವಾರ ಯಾವುದು? ಅತಿ ಎತ್ತರವಾದ ಬಾಗಿಲು ದ್ವಾರ ಯಾವುದೆಂದರೆ Buland Darwaza. Okay friends, thank you. ಮತ್ತೆ ಮುಂದಿನ ಪ್ರಶ್ನೆ ಉತ್ತರಗಳಲ್ಲಿ ನಾವು ಸಿಗೋಣ.